ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ಸೊ ನಾನು ಹೇಳಿದ್ದೆ ಮೊನ್ನೆನೇ ನಿಮಗೆ, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಇದನ್ನ ಶಿಫ್ಟ್ ಮಾಡಿಸ್ಬೇಕಂತ. ಸೊ ಲಾಸ್ಟ್ ಒಂದು ವೀಡಿಯೋ ಕೊಡೋಣ ಅಲ್ವಾ ಅಂದ್ಬಿಟ್ಟು ಸೊ ಇದು ವೀಡಿಯೋ ಮಾಡ್ತಾ ಇರೋದು. ಸದ್ಯಕ್ಕೆ ಈಗ ಹಕ್ಕಿಗಳನ್ನೆಲ್ಲ ಕೆಳಗಡೆ ಬಿಟ್ಬಿಟ್ಟು ನೀರೆಲ್ಲ ಕೊಟ್ಟು ಹಾಗೆ ಸ್ವಲ್ಪ ಮೇವೆಲ್ಲ ಮೇಯ್ತಾಯಿದ್ದು. ದಾವಡಿ ಪರಿಸ್ಥಿತಿ ನೋಡಿ, ಹಿಂಗೆ ಇಕ್ಕೊಂಡಿದ್ದೀವಿ ದಾವಡಿನೇ ಎಲ್ಲ. ಯಾಕಂತಂದರೆ ಆಳ್ ಎತ್ಬಿಡ್ತಾ ಇದ್ದೀರಿ. ಈ ಸೀರಿಯಸ್ ಆಗಿ ನನಗೆ ಇಲ್ಲಿ ಬಂದು ಕ್ಲೀನ್ ಮಾಡೋಕ್ಕೂ ಇಷ್ಟ ಇಲ್ಲ, ನನಗೆ ಒಂಥರ ಬರೋಕ್ಕೆ ಇಷ್ಟ ಆಗ್ತಿಲ್ಲ. ಯಾಕಂತಂದರೆ ಇಲ್ಲಿ ಎತ್ತಾ ಇದೀವಲ್ಲ ದಾವಡಿನ, ಮೆಮೊರೀಸ್ ಬೇಜಾನಾಯ್ತು ಅಂದ್ಕೊಳ್ಳಿ ಇಲ್ಲಿ. ಬಟ್ ಫಸ್ಟು ಇದು ಎತ್ಬಿಟ್ರೆ ಆಮೇಲೆ ಹಕ್ಕಿಗಳೆಲ್ಲ ರೆಡಿ ಆಗ್ತಾವೆ ನಮ್ಮದು. ಅಲ್ಲಿಂದ ನಾನು ಹೊಸ ಲಾಫ್ಟಿಂದ ಮಸ್ತ್ ಮಸ್ತಾಗಿ ವೀಡಿಯೋಗಳು ಕೊಡ್ತೀನಿ. ಮತ್ತು ಲಾಸ್ಟ್ ಒಂದು ತೋರ್ಸೋಣ ಇವಾಗ ಹೆಂಗೆ ಇದೆ ನಮ್ಮ ದಾವಡಿ ಅಂತಂದರೆ ನೋಡಿ, ಈ ಕಡೆಯಿಂದ ಇಷ್ಟು ಫುಲ್ಲು ಶೀಟು, ಆ ಕಡೆಯಿಂದ ಫುಲ್ಲು ಶೀಟು, ಅದು ಹಿಂದಗಡೆನೂ ಅಷ್ಟೇ ಸೇಮು. ಹಿಂದಗಡೆ ತೋರಿಸ್ಕೊಡ್ತೀನಿ ರೀ ನಮ್ಮ ದಾವಡಿ ಹೆಂಗಿದೆ ಅಂತ. ಹಿಂದಗಡೆಯಿಂದ ನೋಡಿ ಇಷ್ಟಕ್ಕೆ ಶೀಟ್ ಅಷ್ಟೇ ಅರ್ಧಕ್ಕೆ. ಮತ್ತೆ ಮೇಲೆ ಹೋಗ್ಬಿಡೋಣ. ಗಗನ್, ದಾವಡಿ ಎತ್ತಾ ಇದ್ದೀರಿ, ನಾಳೆ ಹೆಂಗೆ ಅನಿಸ್ತಾ ಇದೆ?
ಏನಿಲ್ಲ, ನಂಗೆ ಗೊತ್ತೇ ಎಲ್ಲ ಕೆಲಸ ನನ್ನ ಕೈಲಿ ಮಾಡಿಸ್ತೀಯ ಅಂತ.
ಏನಿಲ್ಲ, ವರ್ಕರ್ಗಳು ಇದ್ದಾರೆ ನಮ್ಗೆ ಬೇಜಾನ್ ಜನ ಅಲ್ಲೊಬ್ಬ ಕೆಳಗಡೆ ಅವನು. ಸೊ ಛತ್ರಿನ ಬೇರೆಯವ್ರು ಕೊಟ್ಟಿದ್ದೀವಿ ಆಲ್ರೆಡಿ. ಬೇರೆಯವ್ರು ಅಂದರೆ ಒಂದು ಒಬ್ರು ಈಸ್ಕೊಂಡು ಹೋಗಿದ್ದಾರೆ ಆಲ್ರೆಡಿ. ಅಂದರೆ ಇಲ್ಲಿ ಸುಮ್ಮನೆ ಇದ್ದು ವೇಸ್ಟ್ ಆಗೋಕ್ಕಿಂತ ಯಾರಿಗಾನ ಯೂಸ್ ಆಗಲಿ ಅಂದ್ಬಿಟ್ಟು ಛತ್ರಿನ ಕೊಟ್ಟಿದ್ದು. ಮೇಲೆಯಿಂದ ನೋಡಿ ಈ ಥರ ಕಾಣಿಸುತ್ತೆ ನಮ್ಮ ಲಾಫ್ಟು. ಸೊ ಮೇಲೆಯಿಂದ ಒಂದು ಈ ಥರ ಕಾಣಿಸುತ್ತೆ. ಇದೆಲ್ಲ ಬಿಚ್ಚಷ್ಟರಲ್ಲಿ ಅರ್ಧ ಊರು ಬಾಗ್ಲಾಗುತ್ತೆ ಗ್ಯಾರಂಟಿ. ಯಾಕಂತಂದರೆ ಅಷ್ಟು ಇದ್ದಾವೆ ಐಟಮ್ಸ್ ಬಿಚ್ಚೋಕ್ಕೆ. ಬಿಚ್ಚಿ ವಾಪಸ್ ಎತ್ಕೊಂಡೋಗಿ ಇನ್ನೂ ಅಲ್ಲಿ ಎತ್ಕೊಂಡೋಗಿ ಅಲ್ಲಿ ಫಿಟ್ ಮಾಡಬೇಕು. ಅದರಿಂದ ಹೆವಿ ಕೆಲಸ. ಈ ಕಡೆ ನಾನು ತೋರಿಸ್ಕೊಡ್ತೀನಿ. ಲೈಕ್ ಇಷ್ಟು ಮೊನ್ನೆ ಒಂದು ಅಂದರೆ ಬೇರೆ ಪೆಟ್ಸ್ ಚಾನಲಲ್ಲಿ ಒಂದು ಕಮೆಂಟ್ ನೋಡಿದೆ, ಏನು ಗುರು ಆ್ಯಟಿಟ್ಯೂಡ್ ಬಂದ್ಬಿಡ್ತಾ, ಪಾರಿವಾಳ ವೀಡಿಯೋಸೇ ಬಿಡ್ತಾಯಿಲ್ಲ ಅಂದ್ಬಿಟ್ಟು. ಎವ್ವಿ ನನಗೆ ಒಂಥರ ಎವ್ವಿ ಹರ್ಟಾಗೋಯ್ತು ಅಂದ್ಕೊಳ್ಳಿ. ಯಾಕಂತಂದರೆ ನಿಮಗೂ ಗೊತ್ತು ನನಗೂ ಗೊತ್ತು ನಾನು ಎಷ್ಟು ಕಷ್ಟ ಬಿದ್ದು ಈ ರೇಂಜ್ ಗಂಟ ಬಂದಿದ್ದು ಅಂತ. ಸೊ ವೀಡಿಯೋ ಬಿಡ್ತಾ ಇಲ್ಲ, ಆ್ಯಟಿಟ್ಯೂಡ್ ಬಂದ್ಬಿಡ್ತಾ ಅನ್ನೋಕ್ಕಿಂತ ಏನಕ್ಕೆ ವೀಡಿಯೋ ಬಿಡ್ತಾಯಿಲ್ಲ, ಏನಾರು ಪ್ರಾಬ್ಲಮ್ ಆಗಿರ್ಬೋದಾ, ಇಲ್ಲ ಬೇರೆ ಏನಾರು ಇಂಟೆಕ್ಷನ್, ಆ ಥರ ಥಿಂಕ್ ಮಾಡಿ ಗೈಸ್. ಇಷ್ಟು ದೂರ ಅಷ್ಟೊಂದು ಬಾಧೆ ಬಿದ್ಕೊಂಡು ಇಲ್ಲಿ ಗಂಟ ಬಂದವನು ಯಾವನ ವಾಪಸ್ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ನೆಗ್ಲೆಕ್ಟ್ ಮಾಡ್ಕೊಂಡು ಇರೋಕ್ಕಾಗುತ್ತಾ? ಅದು ನೆಗ್ಲೆಕ್ಟ್ ಮಾಡಿದ್ರೆ ಏನು ನಿಮಗೂ ಪ್ರಾಬ್ಲಮ್ ಇಲ್ಲ, ನಿಮಗೇನಪ್ಪ ಒಬ್ಬೊಬ್ರು ಕೆಲವೊಬ್ರೊಬ್ಬರು ಇರ್ತೀರಾ ಡೈಲಿ ವೀಡಿಯೋ ಬಿಡ್ತಾಯಿದ್ದೆ ಆವಾಗ ಡೈಲಿ ನೋಡಿಕೊಂಡು ಸ್ವಲ್ಪ ಒಂಥರ ಅಡಿಕ್ಷನ್ ಥರ ಬಂದಿರುತ್ತೆ. ನಾನು ಒಂದೆರಡು ಚಾನಲ್ಗಳಿಗೆ ಅಡಿಕ್ಟ್ ಆಗಿದ್ದೀನಿ ಆ ಥರ. ಅಂದರೆ ಡೈಲಿ ವೀಡಿಯೋ ನೋಡಿಲ್ಲ ಅನ್ನೋ ಒಂಥರ ಅನಿಸುತ್ತೆ. ಸೊ ಒಂದು ಸ್ವಲ್ಪ ಜನ ಇದ್ದೀರಾ ಹುಡುಗರು, ಓಕೆನಾ? ಸೊ ಇವಾಗ ವೀಡಿಯೋ ಬಿಡ್ತಾ ಇಲ್ಲ ಮಾಡ್ತಾ ಇಲ್ಲ ಅಂದರೆ ಅದು ನನಗೆ ಪ್ರಾಬ್ಲಮ್ ಗುರು. ನನಗೆ ನಾನು ಇಷ್ಟು ದಿವಸ ಮಾಡ್ಕೊಬಂದಿರೋದು ಕಷ್ಟ ಆಗಿರ್ಬೋದು, ದುಡಿತಾ ಇರೋದು ಕಾಸು ಬರ್ತಾ ಇರೋದು ಅದು ಬೇರೆ ಕಡೆ ಇದ್ದರೆ, ಇಷ್ಟು ದೂರ ಮಾಡ್ಕೊಂಬಂದು ಒಂದು 60,000 ಜನ ಗಂಟ ನೋಡೋ ಥರ ಮಾಡ್ಕೊಂಡಿರೋದು ಅದೆಲ್ಲ ಕಷ್ಟ ನಾನೇ ಹಾಳು ಮಾಡ್ದಂಗಲ್ವಾ. ಇವಾಗ ವೀಡಿಯೋ ಬಿಡ್ತಾಯಿಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗೋಣ ಅಂತ ಎಷ್ಟೊಂದು ಜನ ಮಾಡ್ಕೊಂಡು ಹೋಗ್ಬೇಕು, ಅದೆಲ್ಲ ನನ್ನದೇ ಕಷ್ಟ ಆಗೋದು. ಸೊ ಆ್ಯಟಿಟ್ಯೂಡ್ ಅನ್ನೋ ಮಾತನ್ನ ಸ್ವಲ್ಪ ಸೈಡಲ್ಲಿ ಇಡು ಬ್ರೋ, ಮಾತಾಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡ್ರಿ, ಓಕೆನಾ? ಸೊ ಅದೆಲ್ಲ ಬಿಟ್ಟಾಕ್ಬಿಟ್ಟು ಬನ್ನಿರಿ, ತೋರಿಸ್ತೀನಿ ಒಳಗಡೆಯಿಂದ. ಎಲ್ಲ ಹಕ್ಕಿಗಳು ಮೇಯ್ತದ ಅಂದರೆ ರಾಗಿ ಬಿದ್ದಿರೋ ರಾಗಿ ಎಲ್ಲ ಮೇಯ್ತದೆ. ನೀನೇನು ಮಾಡ್ತಾಯಿದ್ಯಾ? ಫುಲ್ಲು ರೆಕ್ಕೆ ಒಂದು ಅಕ್ಕಿಗಳು ಗೈಸ್, ಸೀರಿಯಸ್ ಆಗಿ ಎಲ್ಲ ಹಕ್ಕಿಗಳು ವೀಕ್ ಆಗಿದ್ದಾವೆ. ಆಲ್ಮೋಸ್ಟ್ ಆಲ್ ಎಲ್ಲ ಹಕ್ಕಿಗಳು ವೀಕ್ ಆಗಿದ್ದಾವೆ. ಸೊ ಎಲ್ಲದು ರೆಡಿ ಮಾಡಬೇಕಲ್ಲ ಎತ್ಕೊಂಡು ಹೋಗ್ಬಿಟ್ಟು. ಸೊ ಇವಾಗ ಇಷ್ಟು ಅಕ್ಕಿಗಳಿದಾವೆ. ಇದೆ ಈ ಫ್ರೇಮ್ ಏನಿದೆ ಇದೇ ಸೈಜಿಗೆ ಕರೆಕ್ಟಾಗಿ ಅಲ್ಲಿ ಅದೇ ಅದು ಇದರಲ್ಲಿ ಎತ್ಕೊಂಡೋಗಿ ಓಡಿಸೋದು. ನಿಮ್ಗೆ ನಾಳೆ ಆದರೆ ನಾನು ಏನು ತೋರಿಸ್ತೀನಿ ಅಂತಂದರೆ ಇದನ್ನು ಯಾವುದಪ್ಪ ಇದೇನಿದೆ ಅಂದರೆ ಆ ಲಾಫ್ಟ್ ಎಲ್ಲಿ ಇವಾಗ ಎತ್ಕೊಂಡೋಗಿ ಇಕ್ತಾ ಇದೀವಲ್ಲ, ಸೊ ಅದೇನಿದೆ ಅದು ತೋರಿಸ್ತೀನಿ ನಿಮ್ಗಾದರೆ ನಾಳೆ. ಮತ್ತು ನಾರ್ಮಲ್ ಬಿಚ್ಚೋ ವೀಡಿಯೋಸು ಅಂದರೆ ಇದೆಲ್ಲ ತೆಗಿಯೋದು, ಶಿಫ್ಟಿಂಗ್ದೆಲ್ಲ ತೋರಿಸ್ಕೊಡ್ತೀನಿ. ಇನ್ನೂ ಹೆವಿ ಕಷ್ಟ ಇದೆ. ಇನ್ನೂ ಇದು ಈ ಗೂಡು ಎತ್ಕೊಂಡು ಹೋಗ್ಬೇಕು, ಈ ಗೂಡು ಎತ್ಕೊಂಡು ಹೋಗ್ಬೇಕು, ಈ ಗೂಡು ಎತ್ಕೊಬೇಕು. ಅಲ್ಲಿ ಆಲ್ರೆಡಿ 2 ಗೂಡು ಶಿಫ್ಟ್ ಮಾಡಿದ್ದೀವಿ, ಆ ಗೂಡನ್ನ ವಾಪಸ್ ಎತ್ಕೊಂಬರ್ಬೇಕು. ಅದು ಬೇರೆ ಕಡೆ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ, ಅದನ್ನೂ ಅಲ್ಲಿಂದ ವಾಪಸ್ ಎತ್ಕೊಂಬರ್ಬೇಕು. ಭಯಂಕರ ಕೆಲಸ ಇದೆ. ಸೊ ಫಸ್ಟಿಗೆ ಇದನ್ನೆಲ್ಲ ಒಳಗಡೆ ಬಿಟ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ವೆಯ್ಟ್ ಮಾಡಿ. ಎಲ್ಲ ಅಕ್ಕಿಗಳು ತಿಂತಾ ಇದ್ದಾವೆ. ಸೊ ನಾಪಿ ಲಾಸ್ಟ್ ಊಟನಾ ನಾಳೆ ಎಲ್ಲ ಶಿಫ್ಟ್ ಮಾಡಿದ್ರೆ ಇವತ್ತು ಲಾಸ್ಟ್ ಊಟ ತಾನೇ ನೈಟ್ದು. ಗಗನ್, ಈ ದಾವಡಿದ ಮೆಮೊರೀಸ್ ಹೇಳು.
ಮೆಮೊರೀಸ್ ಅಂದರೆ ಏನಿಲ್ಲ, ನೈಟ್ ಎಲ್ಲ ಇಲ್ಲೇ ಮಲ್ಕೊಂಡಿದ್ದು.
ಆಮೇಲೆ
ಫಸ್ಟ್ ಸರಿ ಸೀಲಿಗೆ ಹೋದಾಗ ರಿವೆಂಜ್ ಟೈಮ್ ಹಾಕಿದ್ದು ನೆನಪಾಯ್ತಾ?
ಫಸ್ಟ್ ಸೀಲ್ಗೆ ಬಿಟ್ಬಿಟ್ಟು ಅದು ಹೆಂಗಿತ್ತು ಫೀಲ್ ಹೇಳು ನೀನು.
ಅದೊಂಥರ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ಆಯಿತು. ಅಂದರೆ ಕಡಿಮೆ ಟೈಮ್ ಬಿಟ್ಬಿಟ್ಟು ಆಮೇಲೆ ಇನ್ನೊಂದು ನೆಕ್ಸ್ಟು ಸೀಲ್ ಚೆನ್ನಾಗಿ ಬಿಡಬೇಕು ಅಂತಂದು ಮೈಂಡ್ ಜೋಕ್ ಸೆಟ್ ಮಾಡಿಕೊಂಡು
ಹ್ಞೂ, ಯಾರು ನೀನೇ ತಾನೇ ಬರ್ದಿದ್ದು ನೆಕ್ಸ್ಟ್ ಸೀಲು?
ರಿವೆಂಜ್ ಟೈಮ್.
ಅಂದರೆ ಇದು ಯಾವಾಗ ಅಂದರೆ ಗೈಸ್, ಫಸ್ಟ್ ಸೀಲ್ ಬಂದ್ಬಿಟ್ಟು 2 ಅವರ್ 2 ಅವರ್ 56 ನಿಮಿಷ, ಹಾಂ 56 ನಿಮಿಷನೂ ಬಿಟ್ಟಿದ್ರಿ.
ಕಡಿಮೆ ಕಡಿಮೆ
ಸೊ ಅದಾದಮೇಲೆ ನೆಕ್ಸ್ಟ್ ಸೀಲ್ಗೆ ಚೆನ್ನಾಗಿ ಬಿಡಬೇಕು ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ಟು ಪಕ್ಕ ಬಿಟ್ಟೇ ಬಿಡ್ತೀರಿ ಅಂದ್ಬಿಟ್ಟು ಫಿಕ್ಸ್ ಆಗಿ ಇವ್ನು ಬರ್ದಿದ್ದ ಇದನ್ನ ರಿವೆಂಜ್ ಟೈಮ್ ಅಂದ್ಬಿಟ್ಟು. ಅಂದರೆ 23ರ್ಗಿತ್ತು ನಮ್ಮದು ನೆಕ್ಸ್ಟ್ ಸೀಲು. ಸೊ ಅದಕ್ಕೆ ಇದಕ್ಕೆ 2 ಅವರ್ ಬಿಟ್ಟಿದ್ರೆ ಅದಕ್ಕೊಂದು 6.5 ಅವರ್ ಬಿಟ್ವಿ, not bad. So first ವರ್ಷ ಸೀಲ್ ಬಿಟ್ಟಿದ್ದಿಲ್ಲಿ 6.5 ಅವರ್ ಹತ್ತತ್ರ ಬಿಟ್ರಿ, 6.5 ಅವರ್ ಬಿಟ್ರಿ. 6.5 ಅವರ್ ಹೇಳ್ತೀನಿ ಕರೆಕ್ಟ್ ಟೈಮಿಂಗ್ಸ್ ಬಂದ್ಬಿಟ್ಟು 6 ಅವರು 28 ನಿಮಿಷ. ಸೊ ಅದೆಷ್ಟೋ 9th ಪ್ಲೇಸೋ 10th place ಅನ್ನೋ ಬಂದೈತೆ, ಬಟ್ ಪರವಾಗಿಲ್ಲ. ಬರೋ ವರ್ಷ ಅಂದರೆ ಇಲ್ಲಿ ಇದು ಬರೋ ವರ್ಷ ಏನಾರ ಇಲ್ಲಿ ಬಿಡೋದಾಗಿದ್ದಿದ್ರೆ ಒಂದು ಒಳ್ಳೆ ಟೈಮಿಂಗ್ಸ್. ಅಂದರೆ ಈ ಸರಿನ 6 ಅವರ್ ಬಿಟ್ಟಿದ್ದವರು ಒಂದು 10 ಅವರ್ ಗಂಟನ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ನನಗೆ ತುಂಬ ಜನ ಕೇಳ್ತಿರಲ್ಲ ಬ್ರೋ ಅಕ್ಕಿ ಸಾಕ್ತಾಯಿದ್ದೀರಿ ಹಂಗೆ ಹಿಂಗೆ ಅಂತ. ನಾನು ಹೇಳೋದೇನಂತಂದರೆ ಗೈಸ್, ನಿಮ್ಮ ಪರ್ಮನೆಂಟ್ ಮನೆ ಐತಾ, ನಿಮ್ಮದೇ ಮನೆನ ಓನ್ ಹೌಸಾ, ಇಲ್ಲ ಏನೂ ಪ್ರಾಬ್ಲಮ್ ಇರಲ್ವಾ, ನೀವು ಸಾಕೊಳ್ಳಿ, ದಾವಡಿ ಎಲ್ಲ ಚೆನ್ನಾಗಿ ಮಾಡ್ಸ್ಕೊಂಡು ಸಾಕೊಳ್ಳಿ, ಏನೂ ಇಶ್ಯೂ ಇರಲ್ಲ. ಇವಾಗ ನೋಡಿ ನಮ್ದು ಹೆಂಗಾಗೈತೆ ಅಂದರೆ ಸೀನು, ನಾವೊಬ್ರು ಮನೆ ಹತ್ರ ಬಂದು ಇಟ್ಟಿರೋದು, ಅಂದರೆ ಅವರೇ ಹೇಳಿದ್ದು ಬನ್ನಿರಿ ನಾನು ಸಾಕ್ತೀನಿ ನೀವು ಸಾಕ ಎಲ್ಲ ಜೊತೆಗೆ ಸಾಕ್ಬೋದಲ್ಲ ಅಂದ್ಬಿಟ್ಟು. ಸೊ ಲಾಸ್ಟಿಗೆ ಇವಾಗ ಇಲ್ಲಪ್ಪ ಎತ್ರಿ ಅಂತ ಕೈ ಎತ್ಬಿಟ್ರು, ಏನೂ ಮಾಡೋಕ್ಕಾಗಲ್ಲ ಇವಾಗ, ಓಕೆನಾ. ಯಾಕಂತಂದರೆ ನಾನು ನಮ್ಮ ಮನೆ ಆಗಿದ್ರೆ ಏನೋ ಮಾತಾಡ್ಕೊಬೋದು, ಬೇರೆಯವ್ರ ಮನೆಯಲ್ಲಿ ಇಟ್ಟಿರೋದು. ಇವಾಗ ಇಡ್ತಾ ಇರೋ ಪ್ಲೇಸು ಅದೊಂದು ಸ್ವಲ್ಪ ಓಕೆ, ಸ್ವಲ್ಪ ಅಲ್ಲ ಅದು ಮಚ್ ಬೆಟರ್ ಅಂದ್ಕೊಳ್ಳಿ ಇದಕ್ಕಿಂತ. ಬಟ್ ಅಲ್ಲಿ ಅಕ್ಕಿ ಬಿಡೋಕ್ಕಾಗುತ್ತೋ ಇಲ್ಲ ಸೆಕೆಂಡ್ರಿ, ಅಕ್ಕಿಗಳೆಲ್ಲ ಸೇಫಾಗಿ ಒಂದು ಜಾಗದಲ್ಲಿ ಇರುತ್ತೆ ಅನ್ನೋದು ನಮ್ಮ ಖುಷಿ. ಏನಂತಂದರೆ ಅಕ್ಕಿ ಎಲ್ಲ ಒಂದು ಕಡೆ ನೀಟಾಗಿರುತ್ತಪ್ಪ, ಕ್ಲೀನಾಗಿರುತ್ತೆ, ಅಕ್ಕಿಗಳು ಹೆಲ್ತೆಲ್ಲ ಮೇಂಟೈನ್ ಮಾಡ್ಬೋದು, ಪಟ್ಟ ಎಲ್ಲ ಕ್ಲೀನಾಗಿ ತೆಗ್ಸ್ಬೋದು, ದಾವಡಿ ಒಂದು ಫಿಕ್ಸ್ ಜಾಗದಲ್ಲಿರುತ್ತೆ, ಅದೊಂದು ಧೈರ್ಯ ಅಷ್ಟೇ. ಬಿಟ್ಟರೆ ಈ ದಾವಡಿ ಮಾಡಿಸ್ಬೇಕಾದ್ರೆ ಪರ್ಮನೆಂಟ್ ಅಂತ ಮಾಡಿಸಿದ್ದು, ಬಟ್ ಇದೇ ಟೆಂಪ್ರವರಿ ಆಗೋಯ್ತು, ಏನೂ ಮಾಡೋಂಗಿಲ್ಲ, ನಮ್ಮ ಬ್ಯಾಡ್ ಲಕ್ಕು. ಸೊ ಇವತ್ತು ನಾಳೆ ಎಲ್ಲ ಎತ್ಬಿಡ್ಬೇಕು, ಇದನ್ನೆಲ್ಲ ಎತ್ತಬೇಕು. ಫಸ್ಟು ಗೂಡು ಇಳಿಸ್ಕೊಳ್ಳೋದಾ ಇಲ್ಲ ದಾವಡಿ ಎತ್ತೋದಾ ಏನೋ ಒಂದು ಗೊತ್ತಾಗ್ತಿಲ್ಲ, ತಲೆ ಓಡಿಸ್ಬೇಕಿನ್ನ. ಇವತ್ತು ನೈಟ್ ಅವ್ರನ್ನ ಕರ್ಕೊಂಬಂದು ತೋರಿಸಿ ಅವ್ರು ಏನು ಮಾಡ್ತಾರೋ ಎಲ್ಲ ಕೇಳ್ಕೊಂಡು ಅದಾದಮೇಲೆ ಡಿಸೈಡ್ ಮಾಡೋದು ಏನು ಮಾಡೋದು ಅಂದ್ಬಿಟ್ಟು. ಒಟ್ಟಿನಲ್ಲಿ ನಾಳೆಯಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಅದೊಂದು 2-3 ದಿವಸ ಕೆಲಸ ಇರ್ಬೋದು. ಅದಾದಮೇಲೆ ನಿಮ್ಗೆ ಹೊಸ ದಾವಡಿದೆಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಾನು. ಸೊ I hope ಇದು ಲಾಸ್ಟ್ ವೀಡಿಯೋ ಈ ದಾವಡಿಲಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಇನ್ಮೇಲಿಂದ ಮಸ್ತ್ ಮಸ್ತಾಗಿ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ. ಗಗನ್ ಏನಂತೀಯ ಗಗನ್? ಇಷ್ಟು ದಿವಸ ಗ್ಯಾಪ್ ಕೊಟ್ಟಿರೋದಕ್ಕೆ ಇನ್ಮೇಲಿಂದ ಮಸ್ತ್ ಮಸ್ತ್ ಕಂಟೆಂಟ್
ಮಾಡಬೇಕು, ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಡಿಯೋಗಳು ಬಿಡೋಣ. ಎಲ್ಲ ನಮಗೆ ಗ್ರೇವಿ ಅಲ್ಲಪ್ಪ, ಒಳ್ಳೊಳ್ಳೆ ವಿಡಿಯೋಗಳು ಬಿಡೋಣ.
ಗ್ರೇವಿನಾ? ಗ್ರೇವಿನಾ? ವೀಡಿಯೋಗ್ಲ ಒಳ್ಳೊಳ್ಳೆ ಗ್ರೇವಿಗಳು ಮಾಡೋಣ. ಸೊ ಓಕೆ ಗೈಸ್, ಇದೇ ರೀತಿ ಸಪೋರ್ಟ್ ಕೊಡ್ತಾರೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.